और वो पीछे।
फोटो के लिए, फोटो लेकर बाहर आना।
सामने मत आओ यार।
ನಾನು ಜಸ್ವೀರ್ ಸಿಂಗ್. ಇವತ್ತು ನಾವು ಎಲ್ಲರೂ ತಿಮ್ಮಾಪುರಿ ಚೌಕಿಗೆ ನಮ್ಮ ex prime minister Shri Manmohan Singh ಅವರ ದೇಹಾಂತ ಆಗಿದೆ. ಅದರ ಸಲಕ ಅವರಿಗೆ ಶ್ರದ್ಧಾಂಜಲಿ ಕೊಡ್ಬೇಕಂತ ನಾವು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಅವರು ಕಾಂಗ್ರೆಸ್ ಪಾರ್ಟಿದಾಗ ಯಾವಾಗಿದ್ದು as a finance minister, governor ಮತ್ತು ಪ್ರೈಮ್ ಮಿನಿಸ್ಟರ್, ಅವರಿಂದ ನಮ್ಮ ದೇಶಕ್ಕೆ ಬಹಳ ಒಳ್ಳೆಯದ ಪ್ರೋಗ್ರೆಸ್ ಆಗಿದೆ. ಎಕನಾಮಿಕ್ ಗ್ರೋತ್ ಆಗಿದೆ, GDP growth ಹೆಚ್ಚಿಗಾಗಿದೆ. ಅವರು ಹೊರಗಿನ ಕಂಪನಿ ಅವರಿಗೆ ಇನ್ವೈಟ್ ಮಾಡಿ ಇಂಡಿಯಾದಾಗ ಬಹಳ ಪ್ರಮೋಷನ್ ಮಾಡಿದಾರ, ಗ್ರೋತ್ ಆಗಿದೆ. ಅದರ ಸಲಾಗ ನಾವು ಎಲ್ಲರೂ ಅವರಿಗೆ ಮರೆಯಂಗಿಲ್ಲ. ಅವರು ಯಾವ ಪಾರ್ಟಿ ಭೇದ ಭಾವ ಮಾಡಿಲ್ಲ. ಎಲ್ಲರಿಗೂ, ಎಲ್ಲ ಧರ್ಮ ಮಂದಿ ಅವರಿಗೂ ಸೇಮ್ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ. ಯಾರಿಗ ರಾಂಗ್ ಹೇಳಿಲ್ಲ. ಅವರು ಒಂದು ಒಳ್ಳೇದ ಹ್ಯೂಮನ್ ಬೀಯಿಂಗ್ ಇದ್ದರು. ಅದರ ಸಲಾಗ ಎಲ್ಲರೂ ಅವ್ರಿಗೆ ಅವರದ್ದು ಆತ್ಮಕ್ಕೆ ಶಾಂತಿ ಸಲಾಗ ಪ್ರೇ ಮಾಡಬೇಕು. ನಾವು ಇಲ್ಲಿ ಎಲ್ಲರೂ ನಮ್ಮ ಸಿಖ್ ಸಮಾಜ, ಪಂಜಾಬಿ ಸಮಾಜ, ಸಿಂಧಿ ಸಮಾಜ ಮತ್ತು ಬೇರೆ ಸಮಾಜ ಮಂದಿನೂ ಇಲ್ಲಿ ಬಂದಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡ್ಬೇಕಂತ ನಾ ಜಸ್ವೀರ್ ಸಿಂಗ್, ಪಂಜಾಬ್ ಬೂಟ್ ಹೌಸ್ ಮತ್ತು ಸಿಂಗರ್ ಮತ್ತು ಗುರುದ್ವಾರ ಆಕ್ಟಿವ್ ಮೆಂಬರ್, ನಿಮಗೆ ನಮಸ್ಕಾರ ಹೇಳ್ತೀನಿ.
फोटो आ रहा नहीं मनमोहन सिंह का। मनमोहन सिंह अमर रहे।
अमर रहे, अमर रहे, अमर रहे, अमर रहे, अमर रहे, अमर रहे।
बोले सो निहाल।
ಎಲ್ಲರಿಗೆ ನಮಸ್ಕಾರ. ಇವತ್ತು ನಮ್ಗೆ ಬಹಳ ದುಃಖದ ಸೂಚನೆ ಇದೆ. ನಮ್ದು ಪೂರ್ವ ಪ್ರಧಾನ ಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ ಈಗ ಇಲ್ಲ, ದುನಿಯಾಗ ಬಿಟ್ಟು ಹೋಗಿದ್ದಾರೆ. ಬಹಳ ಒಳ್ಳೆ ಮನುಷ್ಯರಿದ್ದರು ಅವರು. ಇವು ಓನ್ಲಿ ಪ್ರಧಾನ ಮಂತ್ರಿ ಇಲ್ಲ, ಸಿಖ್ ಸಮಾಜಿಗೆ, ಪೂರಿ ದೇಶಿಗೆ, ಎಲ್ಲರಿಗೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ವಿತ್ತ ಮಂತ್ರಿ ಆಗ ಟೈಮಿಗ ಇಂಡಿಯಾದ ಪರಿಸ್ಥಿತಿ ಬಹಳ ಖರಾಬ್ ಇತ್ತು. ಅವ್ರು ಇಂಡಿಯಾದ ಆ ಪರಿಸ್ಥಿತಿಲಿಂತ ಅವ್ರು ಹೊರಗೆ ತೆಗ್ದು ಎಲ್ಲ ಪೂರಾ ಇಂಡಿಯಾಗ ಸೇವ್ ಮಾಡೋ ಟೈಮಿಗೆ, ಆ ಟೈಮಿಗೆ ವಿತ್ತ ಮಂತ್ರಿ ಟೈಮಿಗೆ ಬಹಳ ಒಳ್ಳೆ ಕೆಲಸ ಮಾಡಿ ಪ್ರಧಾನ ಮಂತ್ರಿ ಆದವರು. ಬಹಳ ಚಲೋ, ಯಾರ ಜೊತೆನೂ ಹಿಂಗ್ ಪಾರ್ಟಿ ದೇಶ ಏನೂ ಮಾಡಿಲ್ಲ, ಕಾಂಗ್ರೆಸ್ ಬಿಜೆಪಿ ಅಂತ ಏನೂ ಮಾಡಿಲ್ಲ. ಒಂದ್ ಚಲೋ ಮನುಷ್ಯ ಮಾಡಿ ಇವತ್ತು ನಾವು ಅವರಿಗೆ ಶ್ರದ್ಧಾಂಜಲಿ ಕೊಡ್ಲಕ್ಕ ಇಲ್ಲಿ ಬಂದಿದ್ದಾರೆ ಎಲ್ಲರೂ. ಸಿಖ್ ಕಮಿಟಿದವರು ಎಲ್ಲರೂ ಬಂದು ಇಲ್ಲಿ ಅವರಿಗೆ ಪೂಜ್ಯ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಶ್ರದ್ಧಾಂಜಲಿ ಕೊಡ್ಲತ್ತೀವಿ. ಎಲ್ಲರಿಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ್. ವಾಹಿಗುರು ಜಿ ಕಾ ಖಾಲ್ಸಾ, ವಾಹಿಗುರು ಜಿ ಕಿ ಫತೇಹ್.